Hi, welcome to my YouTube channel. Already ಏನು ವಿಷಯ ಅಂತ ನಾನು ತಮ್ಮನೇ ಆನ್ ಮಾಡ್ತೀನಿ. ಗೃಹಲಕ್ಷ್ಮಿ ಹದಿನಾಲ್ಕನೇ ಕಂತು ಎರಡು ಸಾವಿರ ಅಮೌಂಟು ಎಲ್ಲರಿಗೂ ಜಮಾ ಆಗಿದೆ. ಅದನ್ನು ನೀವು ಹೋಗ್ಬಿಟ್ಟು ಸ್ಟೇಟಸ್ನ ಚೆಕ್ ಮಾಡ್ಬೋದು. ಹೆಂಗೆ ಚೆಕ್ ಮಾಡು ಅಂತ ನಾನು ಪ್ರಿವಿಯಸ್ ವೀಡಿಯೋ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸಿದ್ದೀನಿ. ಮತ್ತು ಹದಿನಾಲ್ಕನೇ ಕಂತು ಅಮೌಂಟು ಪ್ರತಿಯೊಬ್ಬರು ಸಹ ಬಂದಿದೆ, ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತು ಇದು ಯಾವಾಗ ಬತ್ತಪ್ಪ ಅಂದರೆ ನವೆಂಬರ್ ಹನ್ನೆರಡನೇ ತಾರೀಕು, ಅಂದರೆ ಈ ತಿಂಗಳು ಹನ್ನೆರಡನೇ ತಾರೀಕು ಪ್ರತಿಯೊಬ್ಬರಿಗೂ ಅಮೌಂಟು ಕ್ರೆಡಿಟ್ ಆಗಿದೆ, ಎರಡು ಸಾವಿರ ರೂಪಾಯಿ ಅಮೌಂಟು. ಮತ್ತು ಇನ್ನೇನಪ್ಪ ಅಂದರೆ ಅಪ್ ಟು ಇಲ್ಲಿವರೆಗೂ ಗೃಹಲಕ್ಷ್ಮಿ ಅಮೌಂಟು ಫಸ್ಟ್ ಕಂತಿಂದ ಅಪ್ ಟು ತರ್ಟೀನ್ ಕಂತುವರೆಗೂ ಪ್ರತಿಯೊಬ್ಬರಿಗೂ ಇಪ್ಪತ್ತಾರು ಸಾವಿರ ರೂಪಾಯಿ ಬಂದಿದೆ. ಈ ಕಂತು ಸೇರಿ ನಿಯರ್ ಮೂವತ್ತು ಸಾವಿರ ಆಗ್ಬೋದು. ಈ ಗೃಹಲಕ್ಷ್ಮಿ ಅಮೌಂಟಿಂದ ಪ್ರತಿಯೊಬ್ಬ ಎಷ್ಟು ಹೆಣ್ಣು ಮಕ್ಕಳಿಗೆ ಸಹಾಯ, ತುಂಬ ಸಹಾಯ ಆಗ್ತಾಯಿದೆ. ಮತ್ತು ಸಾಕಷ್ಟು ಅವ್ರಿಗೆ ಏನು ಸಮಸ್ಯೆ ಇದೆ ಎಲ್ಲ ಸಹ ಸಮಸ್ಯೆಗಳು ಇದರಿಂದ ತೀರ್ತಾ ಇದೆ. ಮತ್ತು ನಿಮಗೆ ಡಿ ಬಿ ಟಿ ಅಂತ ಹೆಂಗೆ ಚೆಕ್ ಮಾಡಬೇಕು ಅಂತ ನಾನು ಆಲ್ರೆಡಿ ನಿಮ್ಗೆ ಇನ್ಫಾರ್ಮ್ ಮಾಡಿದ್ದೀನಿ. Go to Play Store, download the Karnataka D B T application ಮತ್ತು ಚೆಕ್ ಚೆಕ್ ಮಾಡ್ಬೋದು ನೀವು. ಈ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್. ಏನೇ ಡೌಟ್ ಇದ್ದರೆ ಕಮೆಂಟ್ ಮಾಡಿ.